ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಹೇಗಿದ್ದೀರಾ ಎಲ್ಲ? ಆರಾಮಿದ್ದೀರಾ? ನಾನು ನಿಮ್ಮ Nandini Gowda Malnad. ಇವತ್ತು ಒಂದು ಔಷಧಿ ಇರುವಂತಹ, ಒಳ್ಳೆಯದ ಔಷಧಿ ಗುಣ ಇರುವಂತಹ ರೆಸಿಪಿನ ನಾನು ನಿಮಗೆ ಇವತ್ತು ಹೇಗೆ ಮಾಡಬೇಕು, ಅದನ್ನು ಹೇಗೆ ಉಪಯೋಗಿಸ್ಬೇಕು ಅಂತ ಹೇಳ್ತೀನಿ. ಅದನ್ನು ಉಪಯೋಗಿಸ್ಕೊಂಡ್ರೆ ನಿಮಗೆ ಮೂರೇ ಮೂರು ದಿನದಲ್ಲಿ ಆ ಕಜ್ಜಿ ಅಥವಾ ಗಜಕರ್ಣ, ಇವಾಗ ಶೆಕೆ ಬಿದ್ದ ತಕ್ಷಣ ಹಾಗೆಯೇ ಬಿಸಿಲು ಬಂದ ತಕ್ಷಣವೇ ಏನಾಗುತ್ತೆ, ನಿಮಗೆ ಕಜ್ಜಿ ತುರಿಕೆ ಎಲ್ಲ ಬರುತ್ತೆ, ಗಜಕರ್ಣ ಅಂತ. ಅದು ಎಷ್ಟೇ ತುರ್ಸಿದ್ರೂ ವಾಸಿಯಾಗಲ್ಲ, ಅದು ಇದ್ದರೆ ತುಂಬ ಕಿರಿಕಿರಿ ಆಗ್ತಾ ಇರುತ್ತೆ. ಅದಕ್ಕೇನು ಔಷಧಿ ಅಂತ ನಾನು ನನ್ನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆ ಔಷಧಿನ ನೀವು ಪಾಲಿಸಿ ಮೂರೇ ಮೂರು ದಿನ ಮಾಡಿ ಸಾಕು, ಒಂದು ಚೂರು ಇಲ್ಲದೇನೆ ನಿಮಗೆ ಜೌಮಾನದಲ್ಲಿ ಅದು ಮತ್ತೆ ಬರಲ್ಲ, ಅಷ್ಟು ಚೆನ್ನಾಗಿ ವಾಸಿಯಾಗುತ್ತೆ. ಏಕೆಂದರೆ ಅದು ನನಗಾಗಿತ್ತು, ನಾನು ಅದರದ್ದು ಉಪಯೋಗ ಪಡೆದುಕೊಂಡು ನಾನು ಈ ವಿಡಿಯೋನ ನಿಮಗೆ ಮಾಡಿ ಹಾಕ್ತಾಯಿದ್ದೀನಿ. ಅದನ್ನು ನಾನು ಮಾಡಿದ್ಮೇಲೆ ನನಗೆ ಅದು ಒಂದು ಚೂರು ಇಲ್ದಂಗೆ ಕ್ಲಿಯರಾಗಿ ಹೋಗಿದೆ ಮೂರೇ ಮೂರು ದಿನಕ್ಕೆ. ಜಸ್ಟ್ ಏನಾದ್ರು ಕಲೆ ಗಿಲೆ ಇತ್ತು ಅಂದರೆ ಇನ್ನು 2 ದಿನ ಅದನ್ನು ಉಪಯೋಗಿಸಿ, ಅದು ತುಂಬ ಒಳ್ಳೆಯ ಔಷಧಿ ಆಗಿರುತ್ತೆ. ಇದನ್ನು ನೀವು ಉಪಯೋಗಿಸಿ. ಸುಮ್ಮನೆ ಇವಾಗ ಕ್ಲಿನಿಕ್ಗಳಿಗೆ ಹೋಗಿ ದುಡ್ಡೆಲ್ಲ ಸುಮ್ಮನೆ ವೇಸ್ಟ್ ಮಾಡ್ತಾ ಇರ್ತೀವಿ, ಅದು ಹೋಗಲಿ ಅಂತ ಹೇಳಿಬಿಟ್ಟು. ಅದು ಯಾವುದೇ ಕಾರಣಕ್ಕೂ ಹೋಗಲ್ಲ. ಹಾಗೆಯೇ ಈ ಮನೆ ಔಷಧಿಯಿಂದ 100% ಹೋಗುತ್ತೆ. ನಾನು ನಿಮಗೆ 100% ಗ್ಯಾರಂಟಿ ಕೊಡ್ತೀನಿ. ಅದು ನಾನು ಉಪಯೋಗಿಸಿರೋದ್ರಿಂದ ನನಗೆ ಒಳ್ಳೆಯದಾಗಿದೆ, ಹಾಗಾಗಿ ನಿಮಗೂ ಸಹ ಒಳ್ಳೆಯದಾಗುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಬನ್ನಿ, ನನ್ನ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಅದ್ರ ಬಗ್ಗೆ, ಅದರದ್ದು ಏನು ವಿಶೇಷತೆ ಇದೆ, ಅದು ಹೇಗೆ ಮಾಡಬೇಕು ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ ಹೋಗೋಣ.
ಬನ್ನಿ ನೋಡೋಣ ವಿಡಿಯೋನ. ನಾನು ಇದು ವಿಡಿಯೋದಲ್ಲಿ ಸ್ವಲ್ಪ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ, ಮುಂದೆ ಸ್ವಲ್ಪ ನೋಡ್ತಾ ಹೋಗಿ, ಸ್ವಲ್ಪ ನಿಧಾನವಾಗಿ ನಾನು ಹೇಳ್ತಾ ಹೋಗ್ತೀನಿ. ಒಂದು ಚಿಪ್ಪನ್ನು ನೋಡಿ, ನಾನು ಇಲ್ಲಿ ತೆಂಗಿನಕಾಯಿ ಚಿಪ್ಪನ್ನು ಸುಡೋದಕ್ಕೆ ಹಾಕೊಂಡಿದ್ದೀನಿ. ಇದರಲ್ಲಿ ಬಾಣಲಿ ಅಂದರೆ ತಾಮ್ರದ ಪಾತ್ರೆ ಆಗಬೇಕು. ನೋಡಿ, ನಮ್ಮ ಮನೇಲಿ ಒಂದು ರೊಟ್ಟಿ ಹಿಟ್ಟು ಕಲಸೋದಕ್ಕೆ ಅಂತ ನಾನು ಇಟ್ಕೊಂಡಿದ್ದೆ ತಾಮ್ರದ ಪಾತ್ರೆ. ಅದರಲ್ಲಿ ಚಿಪ್ಪನ್ನು ಸುಟ್ಬಿಟ್ಟು ಈ ರೀತಿ ಹಾಕಿದ್ರೆ ಅದರಲ್ಲಿ ಎಣ್ಣೆ ಬರುತ್ತೆ. ಆ ಎಣ್ಣೆನ ಎಲ್ಲಿ ಆಗಿದೆ ಅಲ್ಲಿಗೆ ಹಚ್ಚಿದ್ರೆ ಕ್ಲಿಯರಾಗಿ ಹೋಗುತ್ತೆ. ನನಗೆ ಕಾಲಲ್ಲಿ ಒಂದು ಸ್ವಲ್ಪ ಆಗಿತ್ತು, ಇವಾಗ ಫುಲ್ ಕ್ಲಿಯರ್ ಆಗಿದೆ, ತುಂಬ ಚೆನ್ನಾಗಾಗಿದೆ. ಅದಕ್ಕೋಸ್ಕರ ನಾನು ಈ ವಿಡಿಯೋನ ನಿಮಗೆ ಮಾಡಿದ್ದು. ನೋಡಿ, ಇದು ತೆಂಗಿನಕಾಯಿ ಚಿಪ್ಪನ್ನು ವೇಸ್ಟ್ ಮಾಡಬೇಡಿ, ಇದನ್ನು ಉಪಯೋಗಿಸ್ಕೊಳ್ಳಿ. ಇದರಿಂದ ನಿಮಗೆ ಯಾರಿಗೆ ಗಜಕರ್ಣ ಆಗಿದ್ದರೆ ಅಥವಾ ಮುಂದೆ ಯಾವಾಗಲಾದರೂ ಆದಾಗ ಇದರ ಉಪಯೋಗವನ್ನು ಪಡೆದುಕೊಳ್ಳಿ. ಈ ಥರ ಉಪಯೋಗಿಸೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ನೋಡಿ, ಒಂದು ಈ ಥರ ತಾಮ್ರದ ನಿಮ್ಮ ಮನೇಲಿ ಇದೇ ಥರ ಇರಬೇಕು ಅಂತಿಲ್ಲ, ಬೇರೆ ಟೈಪಲ್ಲಿ ಇದ್ರೂ ಆಗುತ್ತೆ. ಏಕೆಂದರೆ ಸ್ವಲ್ಪ ಇದು ಆ ಚಿಪ್ಪಿನ ಎಣ್ಣೆ ಅಂಶ ಅದರಲ್ಲಿ ಬಿಡೋ ಹಾಗೆ ಇರಬೇಕು, ಆಗ ನಿಮಗೆ ತುಂಬ ಉಪಯುಕ್ತವಾಗುತ್ತೆ. ನೋಡಿ, ನಾನು ಈ ತಾಮ್ರದ ಪಾತ್ರೆ ಅಂದರೆ ಇದು ನಾನು ರೊಟ್ಟಿ ಹಿಟ್ಟನ್ನು ಕಲಸೋದಕ್ಕೆ ಉಪಯೋಗಿಸ್ಕೊಳ್ತೀನಿ. ನಮ್ಮ ಮನೇಲಿ ನಮ್ಮ ಅತ್ತೆ ಹಿಂದೆಯೇ ತುಂಬ ಹಿಂದೆಯೇ ತೊಗೊಂಡಿದ್ರಂತೆ, ನನಗೆ ಅದು ಸಿಕ್ತು, ತುಂಬ ಚೆನ್ನಾಗಿ ಉಪಯುಕ್ತವಾಗ್ತಾ ಇದೆ ನನಗೆ.
ನಾನು ಸೌದೆ ಒಲೆಯಲ್ಲಿ ಅಡುಗೆ ಮಾಡೋದ್ರಿಂದ ನಂದು ಸಾಂಬಾರು ಸಹ ಅಲ್ಲೇ ರೆಡಿ ಆಗ್ತಾಯಿದೆ. ಈಗ ನೋಡಿ, ಇದನ್ನು ಹಾಕ್ತೀನಿ. ಅಂದರೆ ಇದನ್ನು ಹಾಕಲ್ಲ ನಾನು, ಬಟ್ ಮೊದಲೇ ಒಂದು ಸುಟ್ಟಿದ್ನಲ್ಲ, ಅರ್ಧ ಬರ್ಧ ಆಗಿದೆ, ಅದನ್ನು ನಾನು ಹಾಕಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಅದು ಸ್ವಲ್ಪ ಅಲ್ಲಿ ಸುಡಬೇಕು. ಅದು ಕತ್ತುತ್ತಾ ಇದ್ದಾಗ ಅದರಲ್ಲಿ ಎಣ್ಣೆ ತುಂಬ ಚೆನ್ನಾಗಿ ಬಿಡುತ್ತೆ. ಹಾಗೆ ಮಾಡೋದ್ರಿಂದ ನಿಮಗೆ ಗಜಕರ್ಣ 3 ದಿನದಲ್ಲಿ ವಾಸಿಯಾಗುತ್ತೆ. ಅದನ್ನು ಯಾವತ್ತು ಯಾವತ್ತು ಮಾಡಬೇಕು ಅಂದರೆ ಭಾನುವಾರ ಮತ್ತು ಗುರುವಾರ. ಬೇರೆ ದಿನ ಯಾವತ್ತೂ ಹಚ್ಚೋಕ್ಕೆ ಹೋಗಬೇಡಿ. ಭಾನುವಾರ ಮತ್ತು ಗುರುವಾರ ಅದನ್ನು ನೀವು ಹಚ್ಚಿದ್ರೆ, ಒಂದು ಭಾನುವಾರ ಹಚ್ಚಿ, ಒಂದು ಗುರುವಾರ ಹಚ್ಚಿ, ಮತ್ತು ನೆಕ್ಸ್ಟ್ ಭಾನುವಾರ ಹಚ್ಚಿ, ಹಾಗೆ ಮಾಡಿದ್ರೆ ನಿಮಗೆ ಬೇಗ ಹೋಗುತ್ತೆ. ಡೈಲಿ ಹಚ್ಚೋದು ಬೇಡ, ಭಾನುವಾರ ಗುರುವಾರ 2 ದಿನ ಮಾತ್ರ ಹಚ್ಚಿ. ಯಾವುದೇ ಔಷಧಿಗಳನ್ನು ಮಾಡೋದಾದರೆ ಹಳ್ಳಿ ಸೈಡು ಅದೇ ರೀತಿ ಹೆಚ್ಚಾಗಿ ಭಾನುವಾರನೇ ಮಾಡೋದು, ಅದು ಬಿಟ್ಟರೆ ಗುರುವಾರನೇ ಮಾಡೋದು. ಅದು ತುಂಬ ಉಪಯುಕ್ತವಾಗುತ್ತೆ. ಹಾಗಾಗಿ ನೋಡಿ, ನನಗೆ ಇವಾಗ ಇದು ಕತ್ತುತ್ತಾ ಇದೆ. ಈ ರೀತಿ ಇದು ತೆಕ್ಕೊಂಡು ನಾವು ಅದ್ರ ಮೇಲೆ ಇಟ್ಟರೆ ಅದು ಫುಲ್ಲು ಅದರದ್ದು ಎಣ್ಣೆ ಅಂಶ ಬಿಡುತ್ತೆ. ಆ ತಾಮ್ರದ ಪಾತ್ರೆ ಮೇಲೆ ಎಣ್ಣೆ ಅಂಶ ಬಿಟ್ಟರೆ ಅದನ್ನು ನಾವು ಅದು ನೀವು ಹಚ್ಚಿಬಿಟ್ಟು ಬೇಕಾದರೆ ನೋಡಿ, ಒಂದು 2-3 ದಿನ ತೊಳೆದ್ರೂ ಹೋಗಲ್ಲ. ಹಾಗೆ ಕೈಯಲ್ಲೂ ಸಹ ಅದ್ರದ್ದು ಕಲೆ ಹತ್ತುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅದು ಸಹ ಹೋಗಲ್ಲ, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನೀವು ಸಹ ಇದನ್ನು ಉಪಯೋಗಿಸಿ ಇದರದ್ದು ಉಪಯೋಗವನ್ನು ಪಡ್ಕೊಳ್ಳಿ. ನೋಡಿ, ನನಗೆ ಅಲ್ಲಿ ಕಾಲಲ್ಲಾಗಿತ್ತು, ಹಾಗಾಗಿ ನಾನು ಅಲ್ಲಿಗೆ ಒಂದು ಸ್ವಲ್ಪನೇ ಹಚ್ಕೊಳ್ತಾ ಇದ್ದೀನಿ. ನಾನೀಗ ಇದು ಭಾನುವಾರ ಮಾಡಿದ್ದು ಮತ್ತು ಗುರುವಾರ ಮಾಡೋದು, ಈ ರೀತಿ ನಾನು 3 ಸರಿ ಮಾಡಿಬಿಟ್ಟು ಇದರದ್ದು ಉಪಯೋಗ ಮಾಡ್ಕೊಂಡಿದ್ದೀನಿ. ತುಂಬ ಉಪಯೋಗವಾಗುತ್ತೆ. ಈ ರೀತಿ ಟ್ರೈ ಮಾಡಿ. ಈ ರೀತಿ ಟ್ರೈ ಮಾಡೋದ್ರಿಂದ ನಿಮಗೆ ಗಜಕರ್ಣ 3 ದಿನದಲ್ಲಿ ಹೋಗುತ್ತೆ. ಅದಕ್ಕೆ 100% ಗ್ಯಾರಂಟಿನ ನಾನು ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆಯೇ ಬೆಲ್ ಐಕನ್ನ ಫ್ರೆಶ್ ಮಾಡಿ. ಹೀಗೆ ನಾನು ಒಳ್ಳೊಳ್ಳೆ ವಿಡಿಯೋಗಳನ್ನು ನಿಮಗೆ ಹಾಕ್ತೀನಿ. ಮನೆ ಮದ್ದಾಗ್ಬೋದು, ಅಡುಗೆ ವಿಷಯ ಆಗ್ಬೋದು, ಹಾಗೆ ನನ್ನ ದಿನಚರಿಗಳಿರ್ಬೋದು. ಹೀಗೆ ನನಗೆ ಯಾವುದರಲ್ಲಿ ವಿಡಿಯೋ ಮಾಡೋಕ್ಕೆ ಸೂಕ್ತ ಅನಿಸುತ್ತೋ ಆ ವಿಷಯನ ವಿಡಿಯೋ ಮಾಡಿಬಿಟ್ಟು ನಿಮಗೆ ಆಗಾಗ ಹಾಕ್ತಾ ಇರ್ತೀನಿ. ತುಂಬ ಚೆನ್ನಾಗಿ ವಿಡಿಯೋ ಬರುತ್ತೆ. ನಾನು ಹೇಳುವ ರೆಸಿಪಿ ಆಗಲಿ, ಮನೆ ಮದ್ದಾಗಲಿ, ಯಾವುದು ನಾನು ಗ್ಯಾರಂಟಿ ಇಲ್ದಲೆ ಯಾವುದು ಮಾಡಲ್ಲ. ನನಗೆ ಅದರಿಂದ ಉಪಯೋಗ ಆಗಿದ್ದರೆ ಮಾತ್ರ ಆ ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸಿಕೊಡ್ತೀನಿ. ನೋಡಿ, ಅದರಲ್ಲಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಸ್ವಲ್ಪ ಹೊಗೆ ಅನಿಸ್ಬೋದು, ಬಟ್ ಅದರಲ್ಲಿ ಎಷ್ಟು ಚೆನ್ನಾಗಿ ಬರುತ್ತೆ. ಬೇಕಾದರೆ ನೀವು ಒಂದು ಸರಿ ಹಚ್ಚಿ ಅವತ್ತೇ, ಇವಾಗ ಭಾನುವಾರ ಹಚ್ಚಿದ್ರೆ ಅವತ್ತು ಒಂದೇ ದಿನ, ಮತ್ತು ಇನ್ನೂ ಸ್ವಲ್ಪ ಹೊತ್ತಿಗೆ ಇನ್ನೊಂದು ಸ್ವಲ್ಪ ಬೇಕು ಅನ್ನೋದಾದರೆ ಒಂದು ಏನಕ್ಕಾದರೂ ತೆಗೆದಿಟ್ಕೊಳ್ಳಿ. ಅದು ಒಣಗಿದ ಮೇಲೆ ಮತ್ತೆ ಹಚ್ಚಿ, ಆಗ ತುಂಬ ಉಪಯುಕ್ತವಾಗುತ್ತೆ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಅಲ್ಲಿ ಎಷ್ಟು ಕಪ್ಪಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿಬಿಟ್ಟು. ನೋಡಿ, ಕಪ್ಪು ಕೈಗೆ ಹಚ್ಚಿದ್ರೂ ನೋಡಿ ಹೇಗೆ ಕಾಣುತ್ತೆ ಅಂತ ಹೇಳಿಬಿಟ್ಟು ತುಂಬ ಕ್ಲಿಯರಾಗಿ ತಿಳಿಸ್ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಈ ರೀತಿ ಕತ್ತುತ್ತಾ ಇದ್ದರೆ ಅದರಲ್ಲಿ ಅಷ್ಟೊಂದಾಗಿ ಬರಲ್ಲ. ಒಂದು ಸ್ವಲ್ಪ ಹೊಗೆ ಆಡ್ತಾ ಇದ್ದರೆ ಅದು ಎಣ್ಣೆ ಅಂಶ ಬಿಡೋದ್ರಿಂದ ತುಂಬ ಕ್ಲಿಯರಾಗಿ ಹೋಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಗಜಕರ್ಣ ಇರುವವರು ಈ ರೆಸಿಪಿ ಅಥವಾ ಈ ಮನೆ ಮದ್ದನ್ನು ಒಂದು ಸರಿ ಟ್ರೈ ಮಾಡಿ ನೋಡಿ. ನನಗೆ ಉಪಯೋಗವಾಗಿದೆ, ನಿಮಗೂ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮಗಳು ಕಾಲಲ್ಲಿ ಎಲ್ಲೋ ಒಂದು ಸ್ವಲ್ಪ ಅವಳಿಗೆ ಗಜಕರ್ಣ ಆಗಿರಲಿಲ್ಲ, ಏನೋ ವೈಟ್ ಪ್ಯಾಚಸ್ ಥರ ಆಗಿತ್ತು. ಅಮ್ಮ ಇದಕ್ಕೊಂಚೂರು ಹಚ್ಚು ನೋಡೋಣ ಅಂದ್ಲು. ಆದರೆ ಹಚ್ಚಿದ್ದೀನಿ, ಏನಾಗುತ್ತೆ ಗೊತ್ತಿಲ್ಲ. ಅವಳಿಗೆ ಇವತ್ತು ಫಸ್ಟ್ ಟೈಮ್ ಹಚ್ಚಿರೋದು. ನಂಗೊಂಚೂರು ಹಚ್ಚಮ್ಮ ಅಂತ ಹೇಳ್ತಾಯಿದ್ಲು. ಹಾಗಾಗಿ ಒಂದು ಚೂರು ಅವಳಿಗೆ ಹಚ್ಚಿದ್ದೀನಿ. ಹಾಗಾಗಿ ನಾನು ಇದನ್ನು ನೋಡಿ ಡೈರೆಕ್ಟಾಗಿ ವೀಡಿಯೋ ಮಾಡ್ತಾಯಿದ್ದೀನಿ, ಏಕೆಂದರೆ ಇದನ್ನು ನಾನು 100% ಗ್ಯಾರಂಟಿ ಕೊಡೋದ್ರಿಂದ ನಾನು ಸುಳ್ಳು ಯಾವುದನ್ನು ಹೇಳ್ತಾ ಇಲ್ಲ. ಈ ಔಷಧಿನ ನೀವು ಒಂದು ಸರಿ ಉಪಯೋಗಿಸಿ ಟ್ರೈ ಮಾಡಿ, ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಓಕೆ, ಬಾಯ್.